ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಸಾಲದ ಸುಳಿಯಿಂದ ಹೊರಬರಲು, ಆರ್ಥಿಕವಾಗಿ ಏಳಿಗೆ ಕಾಣಲು ಅತಿ ಸರಳವಾಗಿರ್ತಕ್ಕಂತಹ, ಯಾರ ಸಹಾಯವೂ ಇಲ್ಲದೆ ತಾವು ತಮ್ಮ ಕೈಗಳಲ್ಲೇ ಮಾಡಬಹುದಾದಂತಹ ಒಂದು ಉಪಾಯವನ್ನು ಈ ದಿನ ತಿಳಿಸ್ಕೊಳ್ಳೋಣ. ಈ ಒಂದು ಉಪಾಯವನ್ನು ಆರ್ಥಿಕದಲ್ಲಿ ಸಂಕಷ್ಟದಲ್ಲಿರ್ತಕ್ಕಂಥವರು, ಸಾಲದ ಸುಳಿಯಲ್ಲಿ ಇರ್ತಕ್ಕಂಥವರು, ನಾವು ಊಹಿಸದೇ ಇರೋದು ಅಂತಹ ಸಮಯಗಳಲ್ಲಿ ಖರ್ಚಿನ ಬಾಗಿಲುಗಳು ಅಧಿಕವಾಗಿರ್ತಕ್ಕಂಥದ್ದು. ಎಷ್ಟೇ ಹಣ ಬಂದರೂ ಕೈಯಲ್ಲಿ ನಿಲ್ತಾ ಇರಲ್ಲ. ಅನೇಕ ರೀತಿಯ ಹಣ ಹೊರ ಹೋಗುವಂತಹ ಮಾರ್ಗಗಳು ಹೆಚ್ಚಾಗಿರ್ತವೆ. ಅನೇಕ ನನ್ನ ವೀಕ್ಷಕರು ಈ ವಿಚಾರದ ಬಗ್ಗೆ ತಿಳಿಸ್ಕೊಡಿ ಎಂದು ಕರೆ ಮಾಡಿ ವಿಚಾರಣೆ ಮಾಡಿರ್ತಾರೆ. ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಮೊದಲಿಗೆ ನಾವು ಈ ಉಪಾಯ ಮಾಡುವುದರಿಂದ ನಮಗಾಗತಕ್ಕಂತಹ ಲಾಭಗಳೇನು, ಯಾವ ಕಾರಣಕ್ಕಾಗಿ ನಾವು ಈ ಉಪಾಯವನ್ನು ಪ್ರಯತ್ನ ಮಾಡಬೇಕೆಂಬುದನ್ನು ತಿಳಿಸ್ಕೋಬೇಕಲ್ವಾ. ಹಾಗೆ ಹಣಕಾಸಲ್ಲಿ ತೊಂದರೆಯಲ್ಲಿರ್ತಕ್ಕಂಥವ್ರು ಇರಬಹುದು, ಸಾಲ ಮಾಡಿ ಅದನ್ನು ಹಿಂತಿರುಗಿಸಲು ಸಾಧ್ಯವಾಗದೇ ಇರತಕ್ಕಂಥವರು ಈ ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಸಾಲದ ಸುಳಿಯಿಂದ ಹೊರಬರ್ತೀರಿ. ಆರ್ಥಿಕ ಸಂಕಷ್ಟಗಳೆಲ್ಲ ದೂರವಾಗ್ತವೆ. ಮನೆಗೆ ಬಂದಂತಹ ಹಣ, ನಿಮ್ಮ ಸಂಪಾದನೆ ಏನೇ ಇರಲಿ, ಅದು ಎಷ್ಟೇ ಇರಲಿ, ಮನೆಗೆ ಬಂದಂತಹ ಹಣ ಮನೆಯಲ್ಲೇ ಉಳಿಯಲು ತುಂಬ ಅದ್ಭುತವಾದಂತಹ ಫಲ ಕೊಡ್ತಕ್ಕಂತಹ ಈ ಒಂದು ಉಪಾಯವನ್ನು ಶುಕ್ರವಾರದಂದು ಸಂಜೆ ಆರು ಮೂವತ್ತರ ನಂತರ ನೀವು ಮಾಡ್ತಕ್ಕಂತಹ ಪೂಜಾ ಸಮಯದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕಾಗಿರ್ತದೆ. ತುಂಬ ಸರಳವಾಗಿದೆ. ಈ ಉಪಾಯವನ್ನು ಸ್ತ್ರೀಯರು ಪುರುಷರು ಪ್ರಯತ್ನ ಮಾಡಬಹುದು. ಎಷ್ಟೇ ಪ್ರಯತ್ನ ಪಟ್ಟರೂ ಸಹ, ಎಷ್ಟೇ ಹಣ ಸಂಪಾದನೆ ಮಾಡಿದರೂ ಬರುವಂತಹ ಹಣಕ್ಕಿಂತಲೂ ಹೊರಹೋಗುವಂತಹ ಅವಕಾಶಗಳು ಹೆಚ್ಚಾಗಿರ್ತದೆ. ಅಂದರೆ ಖರ್ಚಿನ ಬಾಗಿಲುಗಳು ಹೆಚ್ಚಾಗಿರ್ತದೆ.
ನಾವು ಅಂದುಕೊಂಡಂತಹ ಯಾವುದಾದ್ರೂ ಮುಖ್ಯವಾದಂತಹ ಕೆಲಸಗಳು ಅವು ಸಮಯಕ್ಕೆ ಸರಿಯಾಗಿ ಪೂರ್ಣವಾಗಬೇಕಾದ್ರೆ, ಸ್ವಂತ ಮನೆ ಅಥವಾ ಭೂಮಿ ವಿಚಾರ ಯಾವುದಾದ್ರೂ ಮನಸ್ಸಿನಲ್ಲಿ ಅನೇಕ ದಿನಗಳಿಂದ ಈ ಬಯಕೆಗಳಿಂದ ಇಟ್ಕೊಂಡು ಅದು ಪೂರ್ಣವಾಗ್ತಾ ಇರಲ್ಲ, ಅಂಥವ್ರು ಯಾರಾದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು. ಯಾವುದೇ ಕಾರ್ಯ ಮಾಡಬೇಕಾದ್ರೆ ಗುರುಬಲವಿರಬೇಕು. ಯಾರ ಕುಂಡಲಿಯಲ್ಲಿ ಗುರುಬಲವಿರುವುದಿಲ್ಲವೋ, ಯಾರ ಜನ್ಮರಾಶಿ ಕುಂಡಲಿಯಲ್ಲಿ ಶುಕ್ರ ನೀಚ ಸ್ಥಾನದಲ್ಲಿರ್ತಾನೋ ಅಂಥವರು ಈಗ ನಾನು ಹೇಳಿದಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಆರ್ಥಿಕವಾಗಿರ್ಬೋದು. ನೀಚ ಸ್ಥಾನದಲ್ಲಿರ್ತಕ್ಕಂತಹ ಶುಕ್ರನಿಗೆ ಸಂತೃಪ್ತಿ ಮಾಡಲು, ಗುರುಬಲವನ್ನು ಹೆಚ್ಚಿಸಿಕೊಳ್ಳಲು, ಆರ್ಥಿಕವಾಗಿ ಏಳಿಗೆ ಕಾಣಲು ಈ ಒಂದು ಉಪಾಯ ಅದ್ಭುತವಾದಂತಹ ಉಪಾಯ ಅಂತ ಹೇಳ್ಬೋದು. ಮೊದಲಿಗೆ ಈ ಥರ ಹಳದಿ ಬಣ್ಣದ ಒಂದು ವಸ್ತ್ರವನ್ನು ತೆಗೆದುಕೊಳ್ಬೇಕು. ಇದು ನಿಮ್ಮ ಅಡುಗೆ ಕೋಣೆಯಲ್ಲಿ ಸುಲಭವಾಗಿ ಸಿಗ್ತಕ್ಕಂತಹ ವಸ್ತು ಲವಂಗಗಳು. ಹಾಗೆ ಒಂದು ಮೂರು ಕೈ ಹಿಡಿಯಷ್ಟು ಅಕ್ಕಿ. ತುಂಬ ಸುಲಭವಾಗಿರ್ತಕ್ಕಂತಹ ಪರಿಹಾರ, ಯಾವುದೇ ಖರ್ಚಿರೋದಿಲ್ಲ. ಶುಕ್ರವಾರ ಸಂಜೆ ಆರು ಮೂವತ್ತರ ನಂತರ ನೀವು ಮಾಡ್ತಕ್ಕಂತಹ ಮನೆಯಲ್ಲಿ ಪ್ರತಿನಿತ್ಯ ಅಥವಾ ಶುಕ್ರವಾರ ಮಾಡ್ತಕ್ಕಂತಹ ಪೂಜಾ ಸಮಯ ಏನಿರ್ತದೆ ಆ ಸಮಯದಲ್ಲಿ ಶುಕ್ರವಾರದಂದು ಈ ರೀತಿ ಒಂದು ಹಳದಿ ವಸ್ತ್ರವನ್ನು ತೆಗೆದುಕೊಳ್ಬೇಕು. ಚಿಕ್ಕದಾಗಿರೋದಾದರೆ ಸಾಕಾಗುತ್ತೆ. ಹಳದಿ ವಸ್ತ್ರವನ್ನು ತೆಗೆದುಕೊಂಡು, ಭಾಳಷ್ಟು ಜನ ನನಗೆ ಕರೆ ಮಾಡಿ ಕೇಳ್ತಾ ಇರ್ತಾರೆ, ಆರ್ಥಿಕವಾಗಿ ಬಹಳಷ್ಟು ಹಿಂದುಳಿದಿದ್ದೇವೆ, ಏನೇ ಮಾಡಿದರೂ ಸಹ ಹಣ ಎಂಬುದು ಕಷ್ಟಕರವಾಗಿದೆ, ಸಾಕಷ್ಟು ಪುಣ್ಯಕ್ಷೇತ್ರಗಳ ಭೇಟಿ ಮಾಡಿದ್ದೇನೆ, ವ್ರತಗಳನ್ನು ಮಾಡಿದ್ದೇನೆ, ಉಪವಾಸಗಳನ್ನು ಮಾಡ್ತಾ ಇದ್ದೇನೆ, ನಾನು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಭಗವಂತ ನನಗೆ ಸಹಕಾರ ಕೊಡ್ತಾ ಇಲ್ಲ. ತಂತ್ರ ಉಪಾಯಗಳು ಶೀಘ್ರವಾಗಿ ಫಲ ಕೊಡ್ತವೆ, ಯಾರ ಸಹಾಯವೂ ಇಲ್ಲ. ನಾನು ಆಗಲೇ ಹೇಳಿದೆ, ಸ್ವತಃ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಕೈಗಳಿಂದಲೇ ಪ್ರಯತ್ನ ಮಾಡಿ. ನಾನು ಪ್ರತಿ ಬಾರಿ ಹೇಳ್ತೇನೆ, ನೀವು ಮಾಡ್ತಕ್ಕಂತಹ ಯಾವುದೇ ಒಂದು ತಂತ್ರ ಉಪಾಯ ಅದು ನಿಮಗೆ ಬೇಗನೆ ಸಿದ್ಧಿಯಾಗಲಿ. ನೀವು ಮಾಡ್ತಕ್ಕಂತಹ ಕಾರ್ಯಗಳಲ್ಲಿ ತಾಯಿ ಭವಾನಿ ದೇವಿಯು ಸದಾ ನಿಮ್ಮೊಂದಿಗಿದ್ದು ನಿಮ್ಮೆಲ್ಲ ಕಾರ್ಯಗಳನ್ನು ಶೀಘ್ರವಾಗಿ ನಿಮಗೆ ಫಲ ಸಿಗಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಅನೇಕರು ತಂತ್ರವಿಧಾನಗಳನ್ನು ಭರವಸೆಯಿಂದ ಪ್ರಯತ್ನ ಮಾಡಿದ್ದಾರೆ, ಸಾಕಷ್ಟು ಜನ ಇದರಿಂದ ಲಾಭವನ್ನು ಪಡೆದಿರ್ತಾರೆ.
ನಿಮ್ಮಲ್ಲಿ ನಮ್ಮ ಮನವಿ ಏನಂದರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಅನೇಕ ರೀತಿಯ ಸಮಸ್ಯೆಗಳಿಗೆ ಸಂಬಂಧಿಸಿದ ಹಾಗೆ ಅವುಗಳ ಪರಿಹಾರಗಳನ್ನು ನಾನು ಈಗಾಗಲೇ ನನ್ನ ಚಾನಲ್ನಲ್ಲಿ ತೋರಿಸಿದ್ದೇನೆ. ನೀವು ಪ್ಲೇಲಿಸ್ಟಲ್ಲಿ ಹೋಗಿ ನಿಮಗಿರ್ತಕ್ಕಂತಹ ಸಮಸ್ಯೆಗೆ ಸಂಬಂಧಿಸಿದ ಪರಿಹಾರವನ್ನು ಹುಡುಕಿಕೊಳ್ಳಿ. ನೀವು ಸಹ ಆ ಒಂದು ಪರಿಹಾರವನ್ನು ಪ್ರಯತ್ನ ಮಾಡಬಹುದು. ಈ ರೀತಿ ಒಂದು ಹಳದಿ ವಸ್ತ್ರವನ್ನು ತೆಗೆದುಕೊಳ್ಳಿ. ಹಳದಿ ವಸ್ತ್ರದಲ್ಲಿ ನಾವು ಮನೆಯಲ್ಲೇ ಇರ್ತಕ್ಕಂತಹ ಅಕ್ಕಿ, ಹೆಚ್ಚಿಗೆ ಬೇಕಾಗಿರೋದಿಲ್ಲ ನೋಡಿ, ಮೂರು ಕೈ ಹಿಡಿಯಷ್ಟು ಅಕ್ಕಿಯನ್ನು ಈ ಹಳದಿ ವಸ್ತ್ರದಲ್ಲಿ ಹಾಕ್ಕೊಳ್ಳಿ. ಮೂರು ಕೈ ಹಿಡಿಯಷ್ಟು ಅಕ್ಕಿಯನ್ನು ಈ ಒಂದು ವಸ್ತ್ರದಲ್ಲಿ ಹಾಕ್ಕೊಳ್ಬೇಕು. ಬಹಳ ಸುಲಭವಾಗಿರ್ತಕ್ಕಂತಹ ತಂತ್ರ ಉಪಾಯ. ಹಾಗೆ ಲವಂಗಗಳು ನಾನು ಆಗಲೇ ತೋರಿಸಿದೆ. ಲವಂಗಗಳೆಲ್ಲವೂ ನೋಡಿ ಈ ರೀತಿ ಹೂವಿನ ಲವಂಗಗಳ ಮುಂಭಾಗದಲ್ಲಿ ಹೂ ಇರಬೇಕು, ಕಡ್ಡಿ ರೂಪದಲ್ಲಿರ್ತಕ್ಕಂಥದ್ದೆಲ್ಲ ಬಳಸಬಾರ್ದು. ಇವುಗಳನ್ನು ನಾವು ಒಂಬತ್ತು ಸಂಖ್ಯೆಯಲ್ಲಿ ತೆಗೆದುಕೊಳ್ಳೋಣ. ಒಂಬತ್ತನ್ನು ಯಾಕೆ ಬಳಸಬೇಕು? ಒಂಬತ್ತು ಲವಂಗಗಳನ್ನು ನಾವು ನವಗ್ರಹಗಳಿಗಾಗಿ ಹೋಲಿಸ್ತಾ ಇದ್ದೇವೆ. ಇಲ್ಲಿ ಯಾರ ಜೀವನದಲ್ಲಾದರೆ ನವಗ್ರಹಗಳ ಅನುಗ್ರಹ ಇರ್ತದೆ ಅವರಿಗೆ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿರೋದಿಲ್ಲ. ಹಾಗಾಗಿ ನಾವಿಲ್ಲಿ ಒಂಬತ್ತು ಲವಂಗಗಳನ್ನು ಬಳಸ್ತಾ ಇದ್ದೇವೆ. ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಲವಂಗಗಳನ್ನು ತೆಗೆದುಕೊಂಡು ನಾವೀಗ ಈ ಅಕ್ಕಿಯ ಮೇಲ್ಭಾಗದಲ್ಲಿ ಇಟ್ಕೊಳ್ಬೇಕು. ನಂತರ ಏನು ಮಾಡಬೇಕು, ಈ ವಸ್ತ್ರವನ್ನೆಲ್ಲ ಸೇರಿಸಿ ಒಂದು ಗಂಟನ್ನಾಗಿ ಮಾಡಿಕೊಳ್ಳಿ. ಇಷ್ಟು ಇದರಲ್ಲಿರ್ತಕ್ಕಂತಹ ವಸ್ತುಗಳು ಯಾವುವು ಹೊರ ಚೆಲ್ಲಬಾರದು. ಹಾಗಾಗಿ ಇದನ್ನು ಈ ರೀತಿ ಒಂದು ಗಂಟನ್ನಾಗಿ ಮಾಡಿಕೊಳ್ಬೇಕು. ಶುಕ್ರವಾರ ಪ್ರಯತ್ನ ಮಾಡಬೇಕು. ನೀವು ಪೂಜೆ ಮಾಡ್ತಕ್ಕಂತಹ ಶುಕ್ರವಾರ ದೀಪಾರಾಧನೆ ಯಾವ ಸಮಯದಲ್ಲಿ ಮಾಡ್ತೀರಿ ಆ ಸಮಯದಲ್ಲಿ ಈ ಒಂದು ಉಪಾಯವನ್ನು ಸಹ ಪ್ರಯತ್ನ ಮಾಡಬಹುದು. ಭಾಳಷ್ಟು ಜನ ಕೇಳ್ತಾ ಇರ್ತಾರೆ, ಯಾವುದಾದ್ರೂ ನನಗೆ ಬೇರೆ ದಿನಗಳಲ್ಲಿ ಮಾಡುವಂಥದ್ದು ತೋರಿಸ್ಕೊಡಿ ಅಂಥೇಳಿ. ಮಹಾಲಕ್ಷ್ಮಿಗೆ ಪ್ರಿಯವಾಗಿರ್ತಕ್ಕಂತಹ ವಾರ ಶುಕ್ರವಾರ. ಹಾಗಾಗಿ ಆರ್ಥಿಕ ಸಮಸ್ಯೆಗಳಿಗೆ ಮಾಡ್ತಕ್ಕಂತಹ ಪರಿಹಾರ ಮಾರ್ಗಗಳೇನಿದೆ ಈ ಉಪಾಯಗಳೆಲ್ಲವೂ ಶುಕ್ರವಾರಗಳದ್ದು ಪ್ರಯತ್ನ ಮಾಡಬೇಕಾಗಿರ್ತದೆ. ಈ ರೀತಿ ಗಂಟನ್ನು ಮಾಡಿಕೊಂಡ ನಂತರ ಈ ಗಂಟನ್ನು ನೀವು ನಿಮ್ಮ ದೇವರ ಕೋಣೆಯಲ್ಲಿಟ್ಟು ದೀಪ ಧೂಪಗಳಿಂದ ಈ ಗಂಟನ್ನು ಪೂಜಿಸಬೇಕಾಗಿರ್ತದೆ ಶುಕ್ರವಾರದಂದು. ನಂತರ ಮೂರು ದಿನಗಳ ಕಾಲ ಶುಕ್ರವಾರ ಪ್ರಾರಂಭ ಮಾಡಿ ಮೂರು ದಿನಗಳ ಕಾಲ ಈ ಒಂದು ಗಂಟನ್ನು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟಿರಬೇಕು. ನಂತರ ಈ ಒಂದು ಗಂಟನ್ನು ಮಂಗಳವಾರದಂದು ಮಂಗಳವಾರ ಈ ಗಂಟನ್ನು ನಿಮ್ಮ ದೇವರ ಕೋಣೆಯಿಂದ ಹೊರತೆಗೀರಿ. ನಾವು ಗ್ರಾಮೀಣ ಪ್ರದೇಶಗಳಲ್ಲಿ ಇರ್ತಕ್ಕಂತಹ ಅವಕಾಶಗಳಿರೋದ್ರಿಂದ ಏನಾಗಿದೆ, ನಾವು ಇದನ್ನು ಹರಿಯೋ ನೀರಲ್ಲಿ ಬಿಟ್ಟು ಬರ್ತೇವೆ ಮಂಗಳವಾರ ದಿನ.
ಮಂಗಳವಾರದವರೆಗೂ ಈ ಗಂಟನ್ನು ನಾವು ನಮ್ಮ ದೇವರ ಕೋಣೆಯಲ್ಲಿ ಇಟ್ಟಿರ್ತೇವೆ. ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಕ್ಕಂಥವ್ರು ಬಹಳಷ್ಟು ಜನ ನನ್ನ ತಂತ್ರವಿಧಾನಗಳನ್ನು ನೋಡಿ, ಗುರುಗಳೇ ಹರಿಯುವ ನೀರು ನಮಗೆ ಲಭ್ಯವಿಲ್ಲ, ನಾವೇನು ಮಾಡ್ತೇವೆ, ನದಿಗಳಲ್ಲಿ ಇದನ್ನು ಹರಿಯೋ ನೀರಲ್ಲಿ ಇದನ್ನು ಬಿಟ್ಟು ಬರ್ತಾ ಇರ್ತೇವೆ. ನಗರ ಪ್ರದೇಶದಲ್ಲಿರ್ತಕ್ಕಂಥವ್ರು ಏನು ಮಾಡಬೇಕು, ಹರಿಯೋ ನೀರು ವ್ಯವಸ್ಥೆ ಇಲ್ಲ ಅಂಥವ್ರು ಏನು ಮಾಡ್ಬೋದು, ಈ ಗಂಟನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಹತ್ತಿರದಲ್ಲಿರ್ತಕ್ಕಂತಹ ಯಾವುದಾದ್ರೂ ದೇವತಾ ಮರಗಳಿಗೆ ಕಟ್ಟಿ ಬರಬಹುದು. ಆ ದೇವತಾ ಮರಗಳು ರಸ್ತೆ ಬದಿಯಲ್ಲಿದ್ದರೂ ಸರಿ ಅಥವಾ ದೇವಾಲಯಗಳಲ್ಲಿದ್ದರೂ ಸರಿ, ತುಂಬ ಶಕ್ತಿಶಾಲಿಯಾದಂತಹ ಉಪಾಯ. ಆರ್ಥಿಕ ಸಮಸ್ಯೆಗಳಿಗೆ ಸಾಲದ ಸುಳಿಯಲ್ಲಿ ಸಿಕ್ಕುತ್ತೆ ಬಳಲಿ ಬಹಳಷ್ಟು ನೊಂದಿರ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ನಾವು ಸಾಲವನ್ನು ಪಡೆದಿದ್ದೇವೆ, ಸಮಯಕ್ಕೆ ಸರಿಯಾಗಿ ನಾವು ಆ ಸಾಲವನ್ನು ಹಿಂತಿರುಗಿಸಲು ಸಾಧ್ಯವಾಗ್ತಾ ಇಲ್ಲ. ಇಂತಹ ಸ್ಥಿತಿಯಲ್ಲಿರ್ತಕ್ಕಂಥವರು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಸಾಕ್ಷಾತ್ ಮಹಾಲಕ್ಷ್ಮಿ ಅನುಗ್ರಹ ಸದಾ ನಿಮ್ಮ ಮೇಲಿರ್ತದೆ. ಮುಖ್ಯವಾಗಿ ನಾನು ಆಗಲೇ ಹೇಳ್ತಾ ಇದ್ದಾಗೆ ಈ ಒಂದು ಉಪಾಯನ ಪ್ರಯತ್ನ ಮಾಡೋದ್ರಿಂದ ಗುರುಬಲ ನೀಚ ಸ್ಥಾನದಲ್ಲಿರ್ತಕ್ಕಂತಹ ಕುಂಡಲಿಯಲ್ಲಿ, ರಾಶಿ ಕುಂಡಲಿಯಲ್ಲಿ ಏನಾಗಿರ್ತದೆ, ಶುಕ್ರ ನೀಚ ಸ್ಥಾನದಲ್ಲಿದ್ದಾಗ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರಿ. ಅಂತಹವರು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಆರ್ಥಿಕವಾಗಿ ಬಹಳಷ್ಟು ಏಳಿಗೆಯನ್ನು ಕಾಣ್ತೀರಿ. ನೀವು ಅಂದುಕೊಂಡಂತಹ ಕೆಲಸಗಳೆಲ್ಲವೂ ಸಕಾಲಕ್ಕೆ ಪೂರ್ಣವಾಗುವಂತಹ ಅವಕಾಶಗಳು ಹೆಚ್ಚಾಗಿರ್ತದೆ. ನಂಬಿಕೆಯಿಂದ ಪ್ರಯತ್ನ ಮಾಡಬೇಕು. ತಂತ್ರವಿಧಾನಗಳು ಯಾವತ್ತೂ ಸಹ ನಾವು ಮನಸ್ಫೂರ್ತಿಯಾಗಿ ನಮ್ಮ ಮನಸ್ಸಲ್ಲಿ ನಾನು ಇದರಿಂದ ಸಾಧಿಸಬಲ್ಲೆ ಎಂಬಂತಹ ಮನೋಭಾವನೆಯನ್ನು ಇಟ್ಕೊಂಡು ಪರಿಪೂರ್ಣವಾದ ನಂಬಿಕೆಯಿಂದ ತಂತ್ರವಿಧಾನಗಳನ್ನು ಪ್ರಯತ್ನ ಮಾಡಿದ್ರೆ ಇದರಿಂದ ನಾವು ಲಾಭ ಪಡೆಯೋದ್ರಲ್ಲಿ ಯಾವುದೇ ಸಂಶಯ ಇರೋದಿಲ್ಲ. ಈಗ ಈ ಉಪಾಯವನ್ನಲ್ಲದೆ ಗುರುಗಳೇ, ನೀವೀಗಾಗಲೇ ಬಹಳಷ್ಟು ತಂತ್ರವಿಧಾನಗಳನ್ನು ತೋರಿಸಿದ್ದೀರಿ, ನಾವು ಅವುಗಳನ್ನ ಪ್ರಯತ್ನ ಮಾಡ್ತಾ ಇದ್ದೇವೆ, ಅವುಗಳ ಜೊತೆ ಇದನ್ನು ಸಹ ಪ್ರಯತ್ನ ಮಾಡಬಹುದಾ ಅಂತ ಅನೇಕರು ಕೇಳ್ತಾರೆ. ಖಂಡಿತವಾಗಿಯೂ ಪ್ರಯತ್ನ ಮಾಡಬಹುದು. ಈ ಮೊದಲು ತಿಳಿಸಿದಂತಹ ಉಪಾಯಗಳನ್ನ ಪ್ರಯತ್ನ ಮಾಡ್ತಾ ಇದ್ದರೆ ಅದ್ರ ಜೊತೆಯಲ್ಲಿ ಇದನ್ನೂ ನಿಮಗೆ ಮಾಡಲಿಕ್ಕೆ ಅವಕಾಶ ಇದ್ದರೆ ನೀವು ಇದನ್ನು ಸಹ ಪ್ರಯತ್ನ ಮಾಡಬಹುದು. ಬಹಳ ಸರಳವಾಗಿರ್ತಕ್ಕಂಥದ್ದು, ಶೀಘ್ರವಾಗಿ ಫಲ ಕೊಡ್ತಕ್ಕಂತಹ ಉಪಾಯ. ಈ ಒಂದು ಉಪಾಯವನ್ನು ತಾವು ಶುಕ್ರವಾರದಂದು ಮೂರು ಶುಕ್ರವಾರಗಳ ಕಾಲ, ಅಂದರೆ ಮೂರು ಬಾರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ನಿಮಗಿರ್ತಕ್ಕಂತಹ ಆರ್ಥಿಕ ಸಮಸ್ಯೆಗಳೆಲ್ಲವೂ ದೂರವಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಸಾಲದ ಸುಳಿಗಳಿಂದ ಹೊರಬರ್ತೀರಿ. ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳಿರಬಹುದು, ಸ್ವಂತ ಮನೆ ವಿಚಾರ, ಭೂಮಿ ವಿಚಾರ ಯಾವುದೇ ಇರಲಿ, ಪ್ರತಿಯೊಂದೂ ಸಹ ನಿಮಗೆ ಅನುಕೂಲಕರವಾಗಿ ನಡೆಯುತ್ತೆ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ. ನಾನು ಆಗಲೇ ಹೇಳಿದೆ, ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.